ಇವತ್ತೇನೈತಲ್ಲ, ನಾವು ಎಸ್ಪೆಷಲಿ ಶ್ರೀಗಂಧ ಕಷ್ಟ ಏನು ಮಾಡ್ಬೋದು, ಏನು ಬಿಡ್ಬೋದು, ಅದನ್ನೆಲ್ಲ ನೋಡ್ಕೊಂಬರೋಣಂತ. ಸೊ ನೀವು ಇಲ್ಲೆಲ್ಲ ನೋಡಕತ್ರ ನಿಮಗೆಲ್ಲ ಕಾಣ್ತಿರ್ತೈತಿ ಆಲ್ರೆಡಿ. ಸೊ ನಮ್ಮದು ಎಲ್ಲ ಗಿಡಗಳ ಜೊತೆಗೆ ಶ್ರೀಗಂಧ ನಾವು ಬೆಳೆದೀವಿ. ಹಂಗಾದ್ರೆ ಶ್ರೀಗಂಧ ಬೆಳಕ ಸೂಟೇಬಲ್ ಸಾಯಿಲ್ ಯಾವ್ದಪ್ಪ ಅಂತ ನೀವೆಲ್ಲ ಕೇಳಿದ್ರೆ, ಬೇರುಗಳು ಕೊಳೆಯೋದು ಅಥವಾ ಗಿಡಗಳು ಬೀಳೋ ಸಂಖ್ಯೆ ಜಾಸ್ತಿ ಇರುತ್ತೆ. ಆ ಕ್ರ್ಯಾಕ್ಸ್ ಬಿಸಿ ಗಾಳಿ ಹೋಗಿ ಗಿಡ ಒಣಗಿಸಕ ಈಸಿಯಾಗಿ ಕಾರಣ ಮಾಡುತ್ತೆ. 800 ಗಿಡದೊಳಗೆ ಫಸ್ಟ್ ಉಳಿದಿರೋದು ಬರೀ 20ರಿಂದ 30 ಗಿಡ ಅಷ್ಟ ಅಂತ. ನಾವು ಬಿಫೋರ್ ಇದೇ ತಪ್ಪು ಮಾಡಿ ಆಲ್ರೆಡಿ ಗಿಡಗಳನ್ನು ಭಾಳಷ್ಟು ಕಳ್ಕೊಂಡಿದ್ವಿ. ಎಲ್ಲರಿಗೂ ನಮಸ್ಕಾರ ರೀ. ಮತ್ತು ನಿಮ್ಮೆಲ್ಲರಿಗೂ ನಮ್ಮ ವಿಡಿಯೋಕ್ಕೆ ಸ್ವಾಗತ ಹೇಳ್ಕೊಂಡು ಇವತ್ತಿನ ಕಂಟೆಂಟ್ನ ಶುರು ಮಾಡೋಣಂತ. ಮೊನ್ನೆ ವಿಡಿಯೋದೊಳಗೆ ನೋಡ್ದಂಗೆ ಕಂಪ್ಲೀಟಾಗಿ ನಮ್ಮ ತೋಟದ ಟೂರ್ ನಿಮಗೆ ಕೊಟ್ಟಿವಿ. ಸೊ ಇವತ್ತೇನು ಕೊಡತ್ತೀವಪ್ಪ ಅಂದ್ರೆ, ಇವತ್ತೇನೈತಲ್ಲ, ನಾವು ಎಸ್ಪೆಷಲಿ ಶ್ರೀಗಂಧ ಕಷ್ಟ ಏನು ಮಾಡ್ಬೋದು, ಏನು ಬಿಡ್ಬೋದು, ಅದನ್ನೆಲ್ಲ ನೋಡ್ಕೊಂಬರೋಣಂತ ಬರ್ರಿ. ಸೊ ನೋಡ್ರಿ, ಇದ ಶ್ರೀಗಂಧ ನಿಮ್ಗೆಲ್ಲರಿಗೂ ಗೊತ್ತೈತಿ, ನಮ್ಮ ಲಾಸ್ಟ್ ವಿಡಿಯೋ ಒಳಗೂ ನೋಡಿರ್ತೀರಿ. ಬಟ್ ಇದು ಶ್ರೀಗಂಧ ಹೆಂಗಪ್ಪ ಅಂತಂದ್ರೆ, ಶ್ರೀಗಂಧ ಒಂದು ದೀರ್ಘಾವಧಿ ಬೆಳೆ ಆಗೈತಿ. ಅಂದ್ರೆ ಮಿನಿಮಮ್ ನೀವು 15 ವರ್ಷ ಇದನ್ನು ಬೆಳೆಸಿದ್ರೆ ಮಾತ್ರ ನೀವು ಕೋಟಿ ಒಳಗೆ ಆದಾಯ ನೋಡೋಕೆ ಸಾಧ್ಯ ಐತಿ. ಬಟ್ ಹಂಗಂತೇಳಿ ಶ್ರೀಗಂಧ ಬೆಳೆಸೋದು ಈಸಿನಾ? ಎಲ್ಲರೂ ಹೆಂಗೆ ಬೇಕಂಗೆ ಬೆಳೆಸ್ಬೋದಾ? ಅದು ಅಷ್ಟು ಈಸಿ ಇಲ್ಲ. ಸೊ ಅದ್ರ ಬಗ್ಗೆನೇ ಇವತ್ತು ನಿಮಗೆಲ್ಲ ಹೇಳ್ತೀನಂತ ಬರ್ರಿ. ಸೊ ಬೇಸಿಕ್ಕಿಂದ ಸ್ಟಾರ್ಟ್ ಮಾಡೋಣಂತ. ಶ್ರೀಗಂಧ ಒಂದು ಪರಾವಲಂಬಿ ಸಸ್ಯ. ಅದು ನಿಮ್ಗೆ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಒಳಗೂ ಸಸಿಗಳು ಸಿಗ್ತವು, ಆಮೇಲೆ ಪ್ರೈವೇಟ್ ನರ್ಸರಿ ಒಳಗೂ ಗಿಡಗಳು ಸಿಗ್ತವು. ಸೊ ಗೌರ್ಮೆಂಟ್ ನರ್ಸರಿ ಒಳಗೆ ಫಾರೆಸ್ಟ್ ಡಿಪಾರ್ಟ್ಮೆಂಟಿಂದ ಅಂದ್ರೆ ನಿಮ್ಗೆ 3 ರೂಪಾಯಿಂದ 5 ರೂಪಾಯಿಗೆ ಒಂದು ಸಸಿ ಬೀಳುತ್ತೆ. ಇನ್ನು ನೀವು ಪ್ರೈವೇಟ್ ನರ್ಸರಿಗೆ ಹೋದ್ರಿ ಅಂದ್ರೆ 35 ರೂಪಾಯಿಂದ 50 ರೂಪಾಯಿ ಮಟನೂ ನಿಮ್ಗೆ ಗಿಡಗಳು ಸಿಗ್ತವು. ಬಟ್ ಇದನ್ನು ಬೆಳೆಸ್ಬೇಕಂದ್ರೆ ಏಕವಾಗಿ ಬೆಳೆಸೋಕೆ ಸಾಧ್ಯ ಇಲ್ಲ, ಇದಕ್ಕೆ ಸಪೋರ್ಟ್ ಪ್ಲ್ಯಾಂಟ್ಸ್ ಬೇಕೇ ಬೇಕು. ಸೊ ನೀವು ಇಲ್ಲೆಲ್ಲ ನೋಡಕತ್ರ ನಿಮಗೆಲ್ಲ ಕಾಣ್ತಿರ್ತೈತಿ ಆಲ್ರೆಡಿ. ಸೊ ನಮ್ಮದು ಎಲ್ಲ ಗಿಡಗಳ ಜೊತೆಗೆ ಶ್ರೀಗಂಧ ನಾವು ಬೆಳೆದೀವಿ. ಬಟ್ ಆದ್ರೂ ಕೂಡ ನಮ್ಮದು ಶ್ರೀಗಂಧದ ರಿಸಲ್ಟ್ ಅಷ್ಟೊಂದು ಹೇಳ್ಕೊಳೋ ಲೆವೆಲ್ಗೆ ಇಲ್ಲಿ ಮಟ್ಟ ಸಿಕ್ಕಿಲ್ಲ. ಇದಕ್ಕೆ ಮುಖ್ಯವಾದ ಕಾರಣ ಏನಂದ್ರೆ, ಅದಕ್ಕೆ ಇದು ಮುಖ್ಯವಾದ ಮಣ್ಣು ಏನೈತಲ್ಲ, ಇದು ಕಪ್ಪು ಮಣ್ಣು ಶ್ರೀಗಂಧ ಏನು ಮಾಡಿವಲ್ಲ, ಇದು ನಮಗೆ ಭಾಳಷ್ಟು ಪೇಷನ್ಸ್ ಕಲಿಸ್ಕೊಡುತ್ತೆ, ಆಮೇಲೆ ಭಾಳ ಕಷ್ಟ. ಸೊ ಹಂಗಾದ್ರೆ ಶ್ರೀಗಂಧ ಬೆಳಕ ಸೂಟೇಬಲ್ ಸಾಯಿಲ್ ಯಾವ್ದಪ್ಪ ಅಂತ ನೀವೆಲ್ಲ ಕೇಳಿದ್ರೆ, ಸೊ ಶ್ರೀಗಂಧಕ್ಕೆ ಫಸ್ಟ್ ಪ್ರಿಫರೆನ್ಸ್ ಅಂದ್ರೆ ಕೆಂಪು ಭೂಮಿ, ಮಸಾರಿ ಭೂಮಿ ಅಂತ ಏನು ಕರಿತೀವಲ್ಲ, ಅದ್ರ ಒಳಗೆ ಭಾರಿ ಬೆಸ್ಟಾಗಿ ಬರುತ್ತಂತ. ಯಾಕಂದ್ರೆ ಅಲ್ಲಿ ಕೆಂಪು ಮಣ್ಣೊಳಗೆ ಎಷ್ಟೋ ಮಳೆ ಆಗಲಿ ಅಥವಾ ಎಷ್ಟೋ ಬರ ಬಿದ್ರೂ ಅದು ಮಣ್ಣು ಸಸ್ಟೈನ್ ಮಾಡ್ಕೋತೈತಿ. ಯಾಕಂದ್ರೆ ಎಷ್ಟೋ ಮಳೆ ಬಂದ್ರೂ ನೀರು ಹರಿದು ಬಿಡುತ್ತೆ. ಅಥವಾ ನಿಮಗೆ ಬೇಸ್ಗೆ ಒಳಗೆ ನೋಡಕ್ಕೆ ಹೋದ್ರೆ ಕಪ್ಪು ಮಣ್ಣಿಗೆ ಕಂಪೇರ್ ಮಾಡಿದ್ರೆ ಕೆಂಪು ಮಣ್ಣೊಳಗೆ ಯಾವುದೋ ಎರ್ಕಲ್ ಬಿಡಿ ಆ ಥರ ಏನೂ ಕ್ರ್ಯಾಕ್ಸ್ ಬಂದಿರಂಗಿಲ್ಲ. ಸೊ ನೀವು ಅದನ್ನು ಕಪ್ಪು ಭೂಮಿಯೊಳಗೆ ಕಾಣ್ಬೋದು. ಅತಿ ಹೆಚ್ಚು ಮಳೆ ಆದ್ರೂ ಮಳೆ ನೀರನ್ನೆಲ್ಲ ಅಲ್ಲೇ ಅಬ್ಸರ್ವ್ ಮಾಡ್ಕೊತೈತಿ. ಸೊ ಅದರಿಂದ ನಮ್ಮದು ಭೂಮಿ ಲೂಸ್ ಆಗಿ ಬೇರುಗಳು ಕೊಳೆಯೋದು ಅಥವಾ ಗಿಡಗಳು ಬೀಳೋ ಸಂಖ್ಯೆ ಜಾಸ್ತಿ ಇರುತ್ತೆ. ಆಮೇಲೆ ಬೇಸ್ಗೆ ಒಳಗೆ ನೀರು ಏನಾರು ಕೊಡೋದು ಹೆಚ್ಚು ಕಮ್ಮಿ ಆದ್ರೂ ಎರ್ಕಲ್ ಬಿಡಿ ಕ್ರ್ಯಾಕ್ಸ್ ಅಂತ ಏನು ಬಿಡುತ್ತಲ್ಲ, ಆ ಕ್ರ್ಯಾಕ್ಸ್ ಬಿಸಿ ಗಾಳಿ ಹೋಗಿ ಗಿಡ ಒಣಗಿಸಕ್ಕೆ ಈಸಿಯಾಗಿ ಕಾರಣ ಮಾಡುತ್ತೆ. ಸೊ ಹಂಗಾರೆ ಹೆಂಗಪ್ಪ ಕಪ್ಪು ಭೂಮಿ ಒಳಗೆ ಶ್ರೀಗಂಧ ಬೆಳ್ಯಾಕ ಆಗಲ್ಲ ಅಂದ್ಕೊಂತೀರನ? ಆಗುತ್ತೆ, ಬಟ್ ಭಾಳಷ್ಟು ಪೇಷನ್ಸ್ ಬೇಕು. ಆಮೇಲೆ ಭಾಳ ಡೆಡಿಕೇಶನ್ ಈ ಭೂಮಿಗೆ ನಾವು ಹಾಕಬೇಕಾಗುತ್ತೆ compared to red soil. So ಯಾಕಂದ್ರೆ ರೆಡ್ ಸಾಯಿಲ್ ಒಳಗೆ ಶ್ರೀಗಂಧಗಳದ್ದು ಡೆತ್ ರೇಟ್. ಸೊ ಅವು ನೀವು 800 ಗಿಡ ಹಚ್ಚಿದ್ರೆ ಭಾಳ ಅಂದ್ರೆ ಅಲ್ಲಿ 100 ಗಿಡ ಫೇಲ್ ಆಗ್ಬೋದು, 700 ಗಿಡ ಸಸ್ಟೈನ್ ಆಗ್ತಾವೆ, ಬದುಕೊಂತವು. ಬಟ್ ನಮ್ಮ ಭೂಮಿ ಒಳಗೆ ಆಲ್ರೆಡಿ ನಾ ಲಾಸ್ಟ್ ವೀಡಿಯೋದೊಳಗೆ ಹೇಳೇನಿ, ನಾ ಹಚ್ಚಿದ 800 ಗಿಡದೊಳಗೆ ಫಸ್ಟ್ ಉಳಿದಿರೋದು ಬರೀ 20ರಿಂದ 30 ಗಿಡ ಅಷ್ಟು ಅಂತ ಹೇಳಿದ್ದೆ. ಸೊ ಅದಕ್ಕೆಲ್ಲ ಕಂಪೇರ್ ಮಾಡಿದ್ರೆ ನಾವು ಪೇಷನ್ಸ್ ಭಾಳ ಬೇಕು. ಹೋಗಿರೋ ಗಿಡಗಳನ್ನ ತಂದು ತಂದು ನಾಟಿ ಮಾಡ್ಕೋಬೇಕು ಮತ್ತೆ ಮತ್ತೆ. ಅದಾದಮೇಲೆ ನ್ಯಾಚುರಲ್ ಮೆಥಡ್ ಒಳಗೆ ಬೆಳೆಸಿದ್ರೆ ಮಾತ್ರ ಶ್ರೀಗಂಧ ಕಪ್ಪು ಭೂಮಿ ಒಳಗೆ ಬರೋಕೆ ಸಾಧ್ಯ ಐತಿ. ಯಾಕಂದ್ರೆ ನಾವು ಬಿಫೋರ್ ಇದೇ ತಪ್ಪು ಮಾಡಿ ಆಲ್ರೆಡಿ ಗಿಡಗಳನ್ನು ಭಾಳಷ್ಟು ಕಳ್ಕೊಂಡಿದ್ವಿ. ಈಗ ನ್ಯಾಚುರಲ್ ಪದ್ಧತಿ ಒಳಗೆ ಬೆಳೆಸಾಕತ್ತಿರೋದ್ರಿಂದ ಶ್ರೀಗಂಧ ಒಂದು ಲೆವೆಲ್ಲಿಗೆ ಈಗ ನಮಗೆ ಓಕೆ ಅನ್ಸಾಕತೈತಿ. ಸೊ ಬರ್ರಿ, ನ್ಯಾಚುರಲ್ ಪದ್ಧತಿ ಒಳಗೆ ಬೆಳೆಸೋದು ಅಂದ್ರೆ ಏನೋ ಕಷ್ಟ ಅಥವಾ ಹೊರಗಿಂದ ಏನೋ ತೊಗೊಂಬಂದು ತೊಗೊಂಬಂದು ಸುರಿಯೋದಂತ ಏನು ಇರಂಗಿಲ್ಲ. ಅದ್ರ ಒಳಗೆ ಇಲ್ಲೆಲ್ಲ ನೀವು ಕೆಳಗೆ ತೋರಿಸಿದ್ರೆ ಕಾಣತ್ತೆ ನಿಮ್ಗೆ, ಕಂಪ್ಲೀಟಾಗಿ ನಾವು ಕಸ ಬಿಟ್ಟಿವಿ. ಆಮೇಲೆ ಕಾಡು ಟೈಪ್ ಬಿಟ್ಬಿಟ್ಟಿವಿ. ಜಾಸ್ತಿ ಇದಕ್ಕೆ ಏನೋ ನಾವು ಇನ್ವಾಲ್ವ್ಮೆಂಟ್ ತೋರ್ಸಂಗಿಲ್ಲ. ಹಂಗಿದ್ದಾಗ ಮಾತ್ರ ಅದು ಕಾಡು ಒಳಗೆ ಬೆಳ್ಯಾಕತ್ತೀನಿ ಅನ್ನೋ ಫೀಲ್ ಬರುತ್ತೆ. ಆಮೇಲೆ ಮಳೆ ನೀರು ಹೆಚ್ಚಾದ್ರೂ ಕೂಡ ಅದು ಎಲ್ಲಾನು ಕಸ ಅಬ್ಸರ್ವ್ ಮಾಡ್ಕೊಳೋದ್ರಿಂದ ಶ್ರೀಗಂಧದ ಬೇರುಗಳಿಗೆ ಕೊಳ್ಯಾಕ ಚಾನ್ಸಸ್ ಕಮ್ಮಿ ಇರುತ್ತೆ. ಹಂಗೆ ಮಾಡಿದ್ರೆ ಶ್ರೀಗಂಧ ನಾವು ಕಪ್ಪು ಭೂಮಿ ಒಳಗೂ ಒಂದು ಲೆವೆಲಿಗೆ ಬಳಸ್ಬೋದು. ಸೊ ನ್ಯಾಚುರಲ್ ಪದ್ಧತಿ ಅಂದ್ರೆ ನಾವು ಅದಕ್ಕೆ ಏನಾರ ಕೆಮಿಕಲ್ ಸ್ಪ್ರೇ ಮಾಡೋದಾಗಲಿ ಅಥವಾ ಹೊರಗಿಂದ ಸುಳಿಗಳನ್ನ ತೊಗೊಂಬಂದು ಸುರಿಯೋದಾಗಲಿ ಏನೂ ಇರಂಗಿಲ್ಲ. ಸೊ ಇಲ್ಲೆಲ್ಲ ತೋರಿಸಿದ್ರೆ ನಿಮ್ಗೆ ಕಾಣಾಕತ್ತೈತೆ ನೋಡ್ರಿ. ಆಲ್ಮೋಸ್ಟ್ ಕಸಗಳನ್ನು ಬೆಳೆಸ್ರಿ. ಕಸಗಳನ್ನು ಬೆಳೆಸಿದ್ರೆ ಮಾತ್ರ ಶ್ರೀಗಂಧಕ್ಕೆ ಒಂದು ಲೆವೆಲಿಗೆ ಕಾಡು ಅನ್ನೋ ಫೀಲ್ ಬರುತ್ತೆ. ಶ್ರೀಗಂಧಕ್ಕೆ ಎಷ್ಟು ಡೆನ್ಸ್ ಆಗಿ ಬೇರುಗಳು ಸಿಗ್ತಾವು ಅಷ್ಟು ಈಸಿಯಾಗಿ ಅದು ಬೆಳ್ಯಾಕ ಕಾರಣ ಆಗುತ್ತೆ. ಆಮೇಲೆ BC soil ಒಳಗೆ ಮಾತ್ರ ನೀವು ಕಸ ಜಾಸ್ತಿ ಇತ್ತು ಅಂದ್ರೆ ಅವಾಗೆಲ್ಲ ನಿಮ್ಗೆ ಏನಾಗುತ್ತೆ, ಅತಿಯಾದ ಮಳೆ ಆದಾಗ ಬೇರುಗಳು ಕಸ ಎಲ್ಲ ಮಳೆ ನೀರು ಹೀರ್ಕೊಳೋದ್ರಿಂದ ಶ್ರೀಗಂಧಕ್ಕೆ ಅಷ್ಟೊಂದು ಎಫೆಕ್ಟ್ ಆಗಂಗಿಲ್ಲ. ಸೊ ನೋಡ್ರಿ, ಆಗಲೇ ಹೇಳ್ದಂಗೆ ನಿಮ್ಗೆ ಶ್ರೀಗಂಧಕ್ಕೆ ಹೋಸ್ಟ್ ಮ್ಯಾನೇಜ್ಮೆಂಟ್ ಅನ್ನೋದು ಭಾಳ ಇಂಪಾರ್ಟೆಂಟ್ ಇರುತ್ತೆ. ಸೊ ಇಲ್ಲಿ ನೋಡ್ರಿ, ಇದಕ್ಕೆ ಕರೆಕ್ಟಾಗಿ ಇಷ್ಟು ಎತ್ತರಕ್ಕೆ ಬೆಳೆದು ಇದಕ್ಕೆ ಸರಿಯಾದ ಹೋಸ್ಟ್ ಸಿಗ್ಲಾರ್ದಕ್ಕೆ ಈ ಗಿಡ ಒಣಕೊಂಡು ಹೋಗೈತಿ ನೋಡ್ರಿ. ಇಲ್ವಾ ಮುರಿದ್ರೆ ಹೆಂಗೆ ಕಡ್ಡಿ ಬರತೈತಿ. ಸೊ ಈ ತಪ್ಪು ನೀವು ಯಾರೂ ಮಾಡಕ್ಕೆ ಹೋಗ್ಬೇಡ್ರಿ. ಆದಷ್ಟು ಹೋಸ್ಟ್ ಮ್ಯಾನೇಜ್ಮೆಂಟ್ ಮಾತ್ರ ಕರೆಕ್ಟಾಗಿ ಮಾಡ್ಕೊರಿ. ಹೋಸ್ಟ್ ಯಾವುದು ಕರೆಕ್ಟಾಗಿ ಇರುತ್ತಪ್ಪ ಅಂತಂದ್ರೆ ಚೊಗಚಿ ಅಂತ ಬೀಜ ಸಿಗುತ್ತೆ. ಆ ಚೊಗಚಿ ಬೀಜ ನೀವು ಶ್ರೀಗಂಧ ನಾಟಿ ಮಾಡೋ ಟೈಮ್ನಾಗ, ಗಿಡ ನೆಡೋ ಟೈಮ್ನಾಗ ಅದ್ರ ಪಕ್ಕಕ್ಕೆ ಎರಡು ಬೀಜ ಹಾಕಿದ್ರಿ ಅಂದ್ರೆ ಸೊ ಅದು ಅತಿ ವೇಗವಾಗಿ ಬೆಳಿತೈತಿ ಚೊಗಚಿ ಗಿಡ. ಸೊ ಅದು ನಿಮ್ಗೆ ಏನೈತಲ್ಲ ಶ್ರೀಗಂಧಕ್ಕೆ ಹೋಸ್ಟಾಗಿ ವರ್ಕ್ ಆಗುತ್ತೆ. ಸೊ ನೀವು ಅದ್ರ ಪಕ್ಕಕ್ಕೆ ಏನೈತಲ್ಲ ಸಮ್ ಡಿಸ್ಟೆನ್ಸ್ ಹೋಗ ನೀವೆಲ್ಲ ಹಣ್ಣಿನ ಗಿಡ ಆ ರೀತಿ ಏನೋ ಹಚ್ಕೊಂಡ್ರು ಅವೆಲ್ಲ ನಿಮಗೆ ಹೋಸ್ಟಾಗಿ ಮ್ಯಾನೇಜ್ ಆಗ್ಬೇಕಂದ್ರೆ ಟೈಮ್ ಹಿಡಿತೈತೆ. ಯಾಕಂದ್ರೆ ಸಸಿಗಳು ಎರಡೂ ಬೇರುಗಳು ಕೂಡ್ಬೇಕಂದ್ರೆ ಗಿಡಗಳು ಎರಡೂ ಸಹ ಬೆಳಿತಿರ್ಬೇಕು. ಆ ಬೆಳೆಯೋ ಮಟ್ಟ ಏನೈತಲ್ಲ ನಿಮ್ಗೆ ಇನಿಷಿಯಲ್ ಡೇಸ್ ಒಳಗೆ ಚೊಗಚಿ ಭಾಳ ಹೆಲ್ಪ್ ಮಾಡುತ್ತೆ. ನೋಡ್ರಿ, ಇಲ್ಲಿ ಕಾಣತೈತಲ್ಲ ಇದ ನಿಮಗೆ ಚೊಗಚಿ ಗಿಡ. ಇದು ಅಲ್ಪಾವಧಿ ಒಳಗೆ ಭಾಳ ಇಷ್ಟು ಎತ್ತರ ಬೆಳಿತೈತಿ ಇದು. ಹಾಗಾಗಿ ನಮ್ಗೆ ಶ್ರೀಗಂಧಕ್ಕೆ ಭಾಳ ಒಳ್ಳೆ ಹೋಸ್ಟಾಗಿ ವರ್ಕ್ ಮಾಡುತ್ತೆ. ಅದು ಅಲ್ದ ಇದ್ರದ್ದು ಇನ್ನೊಂದು ಬೆನಿಫಿಟ್ ಅಂದ್ರೆ ಇದು ಎತ್ತರದೊಳಗೆ ಇರೋದ್ರಿಂದ ಪಕ್ಷಿಗಳನ್ನ ಭಾಳಷ್ಟು ಆಕರ್ಷಣೆ ಮಾಡುತ್ತೆ. ಇದ್ರೊಳಗೆ ಚೊಗಚಿ ಹೂವು ಕಾಯಿ ಕೂಡ ಆಗುತ್ತೆ. ಅದೆಲ್ಲ ಪಕ್ಷಿಗಳಿಗೆ ಒಳ್ಳೆ ಆಹಾರ ಆಗಿರೋದ್ರಿಂದ ಈ ಗಿಡ ಏನೈತಲ್ಲ ಪಕ್ಷಿಗಳನ್ನ ಭಾಳಷ್ಟು ಆಕರ್ಷಣೆ ಮಾಡುತ್ತೆ. ಈ ಪಕ್ಷಿಗಳು ತಿಂದು ಬಿಟ್ಟರು ಬೀಜ ಇಲ್ಲೆಲ್ಲ ಡ್ರಾಪಿಂಗ್ಸ್ ಆಗಿ ಭಾಳಷ್ಟು ನಮಗೆ ಶ್ರೀಗಂಧ ಇತ್ತೀಚೆಗೆ ಹುಟ್ಟಾಕತ್ತವು ನ್ಯಾಚುರಲ್ ಒಳಗೆ. ನೋಡ್ರಿ, ಇಲ್ಲೆಲ್ಲ ಇವೆಲ್ಲ ಚೊಗಚಿ ಗಿಡನ.
ನೋಡಿದ್ರಲ್ಲ, ಹಂಗಾದ್ರೆ ಶ್ರೀಗಂಧಕ್ಕೆ ಹೋಸ್ಟ್ ಮ್ಯಾನೇಜ್ಮೆಂಟ್ ಎಷ್ಟು ಇಂಪಾರ್ಟೆಂಟ್ ಅನ್ನೋದು. ಹಾಗಾಗಿ ಯಾವ ಗಿಡಗಳೊಳಗೆ ಬೆಳೆದ್ರೆ ಶ್ರೀಗಂಧಕ್ಕೆ ಒಂದು ಗಿಡ ಒಳ್ಳೆಯದಾಗಿ ಹೋಸ್ಟಾಗಿ ವರ್ಕ್ ಮಾಡುತ್ತೆ ಅಥವಾ ಯಾವ ಗಿಡ ಹೋಸ್ಟಾಗಿ ವರ್ಕ್ ಮಾಡಲ್ಲ, ಡಾಮಿನೇಟ್ ಮಾಡುತ್ತೆ ಶ್ರೀಗಂಧಕ್ಕೆ ಅನ್ನೋದನ್ನು ಮುಂದಿನ ವಿಡಿಯೋ ಒಳಗೆ ತಿಳಿಸ್ಕೊಡ್ತೀನಂತ. ನಮ್ಮ ತೋಟದೊಳಗೆ ನಾವು ಶ್ರೀಗಂಧಕ್ಕೆ ಏನೇನು ಹೋಸ್ಟ್ ಹಾಕೀವಿ ಅದನ್ನು ನಿಮಗೆ ತೋರಿಸ್ಕೊಡ್ತೀವಿ. ನಮ್ಮ ತೋಟದೊಳಗೆ ಏನೇನು ಹೋಸ್ಟ್ ಪ್ಲ್ಯಾಂಟ್ಸ್ ಹಾಕೀವಿ ಅವುಗಳ ಮಾಹಿತಿನ ಮುಂದಿನ ವಿಡಿಯೋ ಒಳಗೆ ನಿಮಗೆ ತಿಳಿಸ್ಕೊಡ್ತೀನಂತ. ಅಲ್ಲಿವರೆಗೂ ಇಂಥ ವಿಡಿಯೋಗಳನ್ನ ನೋಡಿ ನಿಮಗೆ ಇಷ್ಟ ಆದ್ರೆ ಸಪೋರ್ಟ್ ಮಾಡಿರಿ, ಅಥವಾ ಏನಾರು ತಪ್ಪಿದ್ರೆ ಕಮೆಂಟ್ಸ್ ಒಳಗೆ ನಿಮ್ಮ ಅನಿಸಿಕೆ ನಮ್ಮ ಜೊತೆ ಹಂಚ್ಕೊಂಡ್ರೆ ಆ ತಪ್ಪುಗಳನ್ನ ಸರಿ ಮಾಡಿಕೊಂಡು ನಾವು ತೋಟನ ಇನ್ನೂ ಇಂಪ್ರೂವ್ಮೆಂಟ್ ಮಾಡೋಕ್ಕೆ ಟ್ರೈ ಮಾಡ್ತೀವಿ. ಅಲ್ಲಿವರೆಗೂ ಎಲ್ಲರಿಗೂ ಧನ್ಯವಾದಗಳು. Thank you.